ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಅವಲಕ್ಕಿಯ ಒಂದು ರುಚಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿಗೆ ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ದರೆ ದಪ್ಪ ಅವಲಕ್ಕಿ ಬೇಕಿದ್ದರೂ ತಗೊಳ್ಬೋದು. ನಾನು ಪೇಪರ್ ಅವಲಕ್ಕಿ ತಗೊಂಡ ಕಾರಣ 2 ಕಪ್ ಪೇಪರ್ ಅವಲಕ್ಕಿ ಬೇಕಾಗ್ತದೆ. ದಪ್ಪ ಅವಲಕ್ಕಿ ಆದರೆ 1 ಕಪ್ ಸಾಕು. ಈಗ ಒಂದು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ಅವಲಕ್ಕಿಯನ್ನು ಹಾಕ್ಕೊಳ್ಳಿ. ಪೇಪರ್ ಅವಲಕ್ಕಿ ಹಾಕ್ತಾ ಇದ್ದೇನೆ, ಹಾಗಾಗಿ 2 ಕಪ್ ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳಿಬೇಕು. ಈಗ ನೀರು ಹಾಕಿ ಅವಲಕ್ಕಿಯನ್ನು ಚೆನ್ನಾಗಿ ಸ್ವಲ್ಪ ತಿಕ್ಕಿ ತೊಳಿಬೇಕು. ಅವಲಕ್ಕಿಯಲ್ಲಿದ್ದ ಧೂಳಿನ ಅಂಶ ಎಲ್ಲ ಹೋಗಬೇಕು ನೋಡಿ. ಮತ್ತು ಬೇಗನೆ ಆಗ್ತದೆ, ಬಹಳ ಹೊತ್ತು ಹಿಡಿಯುವುದಿಲ್ಲ. ಒಂದು 10-15 ನಿಮಿಷದೊಳಗೆ ರುಚಿಯಾದ ಒಂದು ತಿಂಡಿ ರೆಡಿ ಆಗ್ತದೆ ನೋಡಿ. ಈಗ ನೋಡಿ ತೊಳೆದು ತಂದೇನೆ. ಒಂದು ಸಾರಿ ತೊಳೆಯುವಾಗಲೇ ಅದು ಮೆತ್ತಗಾಗ್ತದೆ. ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು 2 ನಿಮಿಷ ಮುಚ್ಚಿಡಿ ನೋಡಿ. 2 ನಿಮಿಷ ಆದಮೇಲೆ ಎಷ್ಟು ಮೆತ್ತಗಾಗಿದೆ ನೋಡಿ. ಈ ಥರ ಹಿಟ್ಟಿನ ಥರ ಆಗಬೇಕು ನೋಡಿ, ಅಷ್ಟು ಮೆತ್ತಗಾಗಬೇಕು. ಈಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಹಿಚುಕಿಕೊಳ್ಬೇಕು, ಚೆನ್ನಾಗಿ ಪುಡಿ ಮಾಡಿಕೊಳ್ಬೇಕು. ಅಂದರೆ ಹಿಟ್ಟಿನ ಥರನೇ ಆಗಬೇಕು. ಕೈಯಲ್ಲೇ ಮಾಡ್ಕೊಳ್ಬೇಕು, ಸೌಟಿನಲ್ಲಿ ಮಾಡಿದರೆ ಆಗೋದಿಲ್ಲ ನೋಡಿ. ನೋಡಿ, ಈ ಥರ ಹಿಟ್ಟಿನ ಥರ ಆಗಬೇಕು ನೋಡಿ. ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಕಪ್ಪಲ್ಲಿ 1 ಕಪ್ಪು ಮೊಸರನ್ನು ತಗೊಂಡಿದ್ದೇನೆ. ಮೊಸರಿನ ಬದಲು ಮಜ್ಜಿಗೆ ಹಾಕಿದ್ರೂ ಆಗ್ತದೆ. ಈಗ ಸಣ್ಣಗೆ ಕತ್ತರಿಸಿದ ಹಸಿ ಶುಂಠಿಯನ್ನು ಹಾಕಿದ್ದೇನೆ. ಹಾಗೆ ಒಂದು 2 ಹಸಿಮೆಣಸು ಸಣ್ಣಗೆ ಕತ್ತರಿಸಿ ಹಾಕ್ಕೊಳ್ತಾ ಇದ್ದೇನೆ. ಹಸಿಮೆಣಸು ಜಾಸ್ತಿ ಕಮ್ಮಿ ಮಾಡಿಕೊಳ್ಳಿ, ನಿಮಗೆ ಖಾರ ಜಾಸ್ತಿ ಆಗ್ತದೆ ಅಂತಾದರೆ 1 ಮೆಣಸು ಹಾಕಿದರೆ ಸಾಕು. ಹಾಗೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಸಣ್ಣಗೆ ಕತ್ತರಿಸಿ ಹಾಕ್ಕೊಂಡಿದ್ದೇನೆ. ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಿದ್ದರೂ ಹಾಕ್ಕೊಳ್ಬೋದು, ರುಚಿ ಕೂಡ ಚೆನ್ನಾಗಿರ್ತದೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ರುಚಿಗೆ ಬೆಲ್ಲ ಹಾಕಬೇಕು. ನಾನೊಂದು 2 ಚಮಚ ಆಗುವಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೀರು ಹಾಕಿ ಕಲಸಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಮೊದಲು ಸಿಗ್ತದೆ ನೋಡಿ. ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಿಕೊಳ್ಬೇಕು. ಅವಲಕ್ಕಿ ಮೊದಲೇ ನಾವು ನೀರಿನಲ್ಲಿ ತೊಳೆದ ಕಾರಣ ಅವಲಕ್ಕಿ ಬೇಕಾದಷ್ಟು ನೀರನ್ನು ಹೀರಿಕೊಂಡಿರ್ತದೆ. ಹಾಗಾಗಿ ಒಮ್ಮೆಲೆ ನೀವು ನೀರು ಹಾಕಿ ಹಿಟ್ಟು ಕಲಸಬೇಡಿ, ಹಿಟ್ಟು ತೆಳ್ಳಗಾಗಬಹುದು. ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಿಕೊಳ್ಳಿ.
ಈ ರೊಟ್ಟಿ ತುಂಬ ಮೆತ್ತಗಾಗಿ ರುಚಿಯಾಗಿರ್ತದೆ. ಈಗ ಇದನ್ನು ಚೆನ್ನಾಗಿ ಕಲಸಿಕೊಂಡಿದ್ದೇನೆ ನೋಡಿ. ಈಗ ಒಂದು ಬಾಳೆ ಎಲೆ ಅಥವಾ ಪ್ಲಾಸ್ಟಿಕ್ ಶೀಟ್ ಏನಾದಿದ್ರೆ ಅದನ್ನು ತಗೊಳ್ಬೇಕು. ಆಗ ಬಾಳೆ ಎಲೆ ಹರಿಬಾರ್ದು ಅಂತ ಹೇಳಿ ನಾನು ಸ್ವಲ್ಪ ಬಾಡಿಸಿಕೊಂಡಿದ್ದೇನೆ. ಬಾಡಿಸಿಕೊಂಡ್ರೆ ರೊಟ್ಟಿ ಮಾಡುವಾಗ ಎಲೆ ಹರಿಯುವುದಿಲ್ಲ ನೋಡಿ. ಬಾಳೆ ಎಲೆಗೆ ಒಂದು ಚಮಚ ಎಣ್ಣೆಯನ್ನು ಸವರ್ಕೊಳ್ಳಿ. ಎಷ್ಟು ದೊಡ್ಡ ರೊಟ್ಟಿ ಆಗಬೇಕು ನೋಡಿ, ಅದಕ್ಕೆ ಸರಿಯಾಗಿ ನೀವು ಹಿಟ್ಟಿನ ಉಂಡೆಯನ್ನು ತಗೊಳ್ಬೇಕು. ಕೈಯನ್ನು ಸ್ವಲ್ಪ ನೀರಿನಲ್ಲಿ ಅದ್ದಿ ರೊಟ್ಟಿ ಮಾಡ್ಕೊಳ್ಳಿ. ಬೇಗನೆ ಆಗ್ತದೆ ಈ ಬ್ರೇಕ್ಫಾಸ್ಟ್. ಬೆಳಗಿನ ಗಡಿಬಿಡಿಗೆ ನಿಮಗೆ ಸುಲಭದಲ್ಲಿ ಆಗುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ನೋಡಿ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಅದನ್ನು ರೊಟ್ಟಿಯನ್ನು ತಟ್ಟಿಕೊಳ್ಳಿ. ಒಲೆ ಮೇಲೆ ತವಾವನ್ನು ಬಿಸಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದಕ್ಕೆ ಎಣ್ಣೆಯನ್ನು ಸವರ್ಕೊಳ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇದನ್ನು ಹುರಿಬೇಕು. ದೊಡ್ಡ ಫ್ಲೇಮಲ್ಲಿ ಹುರಿದ್ರೆ ಬೇಗ ಕಪ್ಪಾಗಿ ಬಿಡ್ತದೆ. ಹಾಗಾಗಿ ಮೀಡಿಯಂ ಲೋ ಹೀಟಲ್ಲಿ ಇದನ್ನು ಹುರಿಬೇಕಾಗ್ತದೆ. ತವಾದ ಮೇಲೆ ಒಂದು ರೊಟ್ಟಿಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಬಾಳೆ ಎಲೆ ಬಾಡ್ತಿದ್ದ ಹಾಗೆ ನಿಧಾನಕ್ಕೆ ತೆಗೆಯಿರಿ. ಬಾಳೆ ಎಲೆಯನ್ನು ಮೊದಲೇ ಬಾಡಿಸಿಕೊಂಡಿದ್ದೇನೆ, ಹಾಗಾಗಿ ಅದಕ್ಕೆ ಹಿಟ್ಟು ಅಂಟಿಕೊಳ್ಳುವುದಿಲ್ಲ ನೋಡಿ. ನೋಡಿ, ಈಗ ಇದನ್ನು ತೆಗೆಯುವ. ಬಾಳೆ ಎಲೆಯನ್ನು ತೆಗಿಬೇಕು. ರೊಟ್ಟಿಗೆ ಸುತ್ತಲೂ ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ 2 ನಿಮಿಷ ಬಿಟ್ಟು ಮಗುಚಿ ಹಾಕಬೇಕು. ಒಂದು ಸೈಡ್ ಚೆನ್ನಾಗಿ ಬೆಂದಿದೆ ಅಂತ ಆಗುವಾಗ ಮಗುಚಿ ಹಾಕ್ಕೊಳ್ಳಿ. ಎರಡು ಸೈಡ್ ಕೂಡ ಚೆನ್ನಾಗಿ ಬೆಂದ ಮೇಲೆ ರೊಟ್ಟಿ ತೆಗೆದ್ರೆ ಆಯಿತು. ರುಚಿಯಾದ avalakki rotti ರೆಡಿ ಆಯಿತು ನೋಡಿ. ತುಂಬಾ ರುಚಿಯಾಗಿರ್ತದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.